Hi friends, welcome to the channel. Friends, ಇದು ನರಸಿಂಹಸ್ವಾಮಿ ದೇವಸ್ಥಾನದ್ದು ಕಂಟಿನ್ಯೂ ವಿಡಿಯೋ. ಇದು ಬಂದ್ಬಿಟ್ಟು ಹೊಸ್ದಾಗಿ ಯಾರು ಹೋಗ್ತಾರೆ, ಕಮೆಂಟ್ ಹಾಕೋರ್ಗು ಇವಾಗ ತುಂಬ ಜನ ಅಡ್ರೆಸ್ ಎಲ್ಲ ಎಲ್ಲಿ ಬರುತ್ತೆ, ಏನು ತಡೆಗೆ ಎಷ್ಟಾಗುತ್ತೆ, ಒಬ್ಬೊಬ್ಬರು ಒಂದೊಂದು ತಪ್ಪು ತಿಳ್ಕೊಂಡಿದ್ದೀರಾ, ಅದೆಲ್ಲ ಕ್ಲಿಯರೆನ್ಸ್ ಮಾಡೋದಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಈ ವಿಡಿಯೋ ಹಾಕಿದ್ದೀನಿ, ಕಂಟಿನ್ಯೂ ವಿಡಿಯೋ. ಇದು ಬಂದು ಹೊಸ್ದಾಗಿ ಹೋಗೋರಿಗೆ ನಿಮ್ಮ ಹೆಸರನ್ನ ಬರೆದ್ಬಿಟ್ಟು ಏನು ಪ್ರಾಬ್ಲಮ್ ಇದೆ ಅಂತ, ಏನು ಎಷ್ಟು ವರ್ಷದಿಂದ ಏನೇನಾಗಿದೆ ಅದನ್ನು ಹೇಳ್ತಾರೆ. ಹೇಳಿದ ಮೇಲೆ ಮೈ ಮೇಲೆ ಆ ಸ್ವಾಮಿ ಬಂದು ಆವಾಗ ಪರಿಹಾರ ಹೇಳೋ ಅಂಥದ್ದು. ಎಲ್ಲೆಲ್ಲಿ ತಡೆ ಹೊಡಿಬೇಕು, ಎಲ್ಲಿ ತಡೆ ಹೊಡೆದ್ರೆ ಹೆಂಗೆ ಪರಿಹಾರ ಆಗುತ್ತೆ ನಿಮಗೆ, ನಿಮ್ಗೆ ಮಾಡಿರೋದು ಹೆಂಗೆ ಕಟ್ಟು ತೆಗಿಬೇಕು ಅಂತ ಎಲ್ಲ ಹೇಳ್ತಾರೆ. ಒಂದು ಮಾತು ಹೇಳ್ತೀನಿ, ಅದು ದುಡ್ಡು ಅಮೌಂಟ್ದು ಅವ್ರು ಯಾವುದು ಹೇಳಲಿಲ್ಲ, ಆಯಿತಾ? ತಪ್ಪು ತಿಳ್ಕೊಬೇಡಿ. ಮಾಡಿದ್ರೆ ಇಷ್ಟಿಷ್ಟಾಗುತ್ತೆ, ನಾನು ಅಷ್ಟೆಲ್ಲ ತೊಗೊಳಲ್ಲಪ್ಪ, ಇಷ್ಟಾಗುತ್ತೆ, ಏನಕ್ಕೆ ಆ ಥರ ಮಾಡ್ಕೋತೀರಾ? ಒಂದು ತಡೆ ಎರಡು ತಡೆಯಲ್ಲಿ ಹೊಡೆದು ಮುಗಿಸ್ಕೊಳ್ಳಿ, ನಿಮ್ಗೇನಿದೆ ನಿಮ್ಮ ಕಷ್ಟ ಪರಿಹಾರ ಮಾಡ್ಕೊಳ್ಳಿ, ಆಮೇಲೆ ನನಗೆ ಲಾಸ್ಟಲ್ಲಿ ಏನು ಕೊಡಬೇಕು ಅದನ್ನು ಕೊಡಿ ಅಂತಲೇ ಅವ್ರು ಕೇಳೋದೇ ಹೊರತು ಬೇರೆ ದೇವಸ್ಥಾನದಲ್ಲಿ ಫಿಕ್ಸೆಡ್ ಮಾಡ್ದಂಗೆ ಮಾಡಿಲ್ಲ ಯಾವುದೂ. ಅದು ನಿಮ್ಗೂ ನೀವು ಹೋಗಿ ಕೇಳೋರ್ಗೂ ಅಲ್ಲಿ ಕೆಲಸ ಅವ್ರು ಬರೆಯೋದು ಎಲ್ಲ ರೆಡಿ ಮಾಡಿಕೊಡೋದಕ್ಕೆ ಏನು ಯಾರು ಏನು ಪುಕ್ಸಟ್ಟೆ ಮಾಡಿಸ್ಕೊಂಡು ಯಾರೂ ಬರಲ್ಲ ಫ್ರೆಂಡ್ಸ್. ಕೈಲ ಏನಿದೆ ಅದನ್ನು ಕೊಡಲೇಬೇಕು, ಆಯಿತಾ? ಬೇರೆ ಕಡೆ ಒಬ್ಬೊಬ್ಬರು ಒಂದೊಂದು ತಡೆಗೆ ಎಷ್ಟೆಷ್ಟೋ ತಗೋತಾರೆ. ಆದರೆ ಇಲ್ಲಿ ಕುತ್ಕೊಂಡು ಅವರು ರೆಡಿ ಮಾಡಿ ಕೆಲಸ ನೋಡಬೇಕು. ಕೆಲಸ ನೋಡಿ ದೇವಸ್ಥಾನದಲ್ಲಿ ಏನು ಮಾಡ್ತಾ ಇದ್ದಾರೆ, ತಡೆ ಹೆಂಗೆ ಮಾಡ್ತಾರೆ, ಹೆಂಗೆ ರೆಡಿ ಮಾಡ್ತಾರೆ ಅಂತ ಎಲ್ಲ ನೋಡ್ಬಿಟ್ಟು ಕೆಲಸನ ನೀವು ಆಮೇಲೆ ಅದ್ರ ಬಗ್ಗೆ ಮಾತಾಡಬೇಕು. ಇಷ್ಟೇ ಅಮೌಂಟು ಅಂತ ಅಲ್ಲಿ ಫಿಕ್ಸ್ ಮಾಡಿಲ್ಲ, ಇಷ್ಟೇ ಅಮೌಂಟ್ ಕೊಡಿ ಅಂತನೂ ಅಲ್ಲಿ ಫಿಕ್ಸ್ ಮಾಡಿಲ್ಲ. ಅದೆಲ್ಲ ತಪ್ಪು ತಿಳ್ಕೊಬೇಡಿ ಯಾವತ್ತೇ ಅಷ್ಟು. ಹೋಗಿ ಒಂದ್ಸಲಿ ದೇವಸ್ಥಾನದಲ್ಲಿ ಕೇಳಿಕೊಂಡು ನೋಡಿಕೊಂಡು ಬನ್ನಿ. ಬಂದಮೇಲೆ ಗೊತ್ತಾಗುತ್ತೆ, ಅವ್ರಿಗೆ ಗೊತ್ತು ಒಂದು ತಡೆಗೆ ಎಷ್ಟು ತಗೋತೀವಿ ಅಂತ, ಅದು ಅವರೇ ಹೇಳ್ತಾರೆ, ಆಯಿತಾ? ಅವರೇ ಹೇಳ್ತಾರೆ. ಹೊಳೆ ಹತ್ರ ಆ ದೂರ ಕರ್ಕೊಂಡು ಹೋಗ್ಬೇಕು, ಅಲ್ಲಿಗೆಲ್ಲ ಬಸ್ ಚಾರ್ಜ್ ಇರುತ್ತೆ, ಅದೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಅಲ್ಗೂರಿಂದ ಮುಂದೆ ಇರೋದು ಅದು ಹೊಳೆ, ಅಲ್ಲಿ ಹೊಡಿಬೇಕು ಅಂದರೆ ಅಲ್ಲೇ ಕರ್ಕೊಂಡೋಗಿ ಅವರೇನೆ. ನೀವು ದೇವಸ್ಥಾನದ ಹತ್ರ ಹೋಗಂಗಿಲ್ಲ. ಅಲ್ಲಿ ಹೊಡಿಬೇಕು ತಡೆ ಅಂದರೆ ನೀವು ಬೆಳಗ್ಗೆ ಅಲ್ಲಿ ಹೋದರೆ ಅಲ್ಲಿಂದ ಅವರೇ ಬಂದ್ಬಿಟ್ಟು ಅಪ್ಪನೂ ಅವ್ರ ಮಗ ಇಬ್ಬರು ಬಂದು ಅಲ್ಲಿಂದ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಏನೇನು ಬೇಕು ತಡೆ ಸಾಮಾನು ಅದನ್ನು ಹೇಳಿರ್ತಾರೆ. ಆಮೇಲೆ ಮತ್ತೆ ಅಲ್ಗೂರಲ್ಲಿ ಏನು ತೊಗೊಳೋದಿರುತ್ತೆ ತಡೆ ಸಾಮಾನು, ಕುಡ್ಕಿ ಅದೆಲ್ಲ ಒಂದು ಅಂಗಡೀಲಿ ತೊಗೋತಾರೆ. ಏನಾದರೂ ಬಲಿ ಕೊಟ್ಟು ಹೊಡಿಬೇಕು ಅಂದರೆ ಕೋಳಿ ಅದೆಲ್ಲ ಹೇಳ್ತಾರೆ. ಹೇಳಿದ್ಮೇಲೆ ತೊಗೊಂಡೋದ್ರೆ ಅಲ್ಲಿ ಮಾಡ್ಕೊಡ್ತಾರೆ. ಮಾಡ್ಕೊಂಡಾದ್ಮೇಲೆ ಹೇಳ್ತಾರೆ. ಹೇಳಿದ್ಮೇಲೆ ನೀವು ಕೊಟ್ಬಿಟ್ಟು ಬನ್ನಿ, ಅಷ್ಟೇ ಫ್ರೆಂಡ್ಸ್ ಇರೋದು. ಮತ್ತು ಇನ್ನೊಂದು ಅಮಾವಾಸ್ಯೆಯಲ್ಲಿ ಇವಾಗ ಮತ್ತೆ ಹೇಳಿದ್ದಾರೆ ಅಮಾವಾಸ್ಯೆಗೆ, ಇವಾಗ ಅಮಾವಾಸ್ಯೆಗೂ ಬೇರೆ ಕಡೆ ಅಂತ ಹೇಳಿದ್ದಾರೆ. ಎಲ್ಲೆಲ್ಲಿ ಜಾಗದಲ್ಲಿ ಮಾಡಬೇಕು, ಯಾವ ಥರ ಪ್ರಾಬ್ಲಮ್ ಇದೆ, ಯಾವ ಥರ ಪರಿಹಾರ ಆಗುತ್ತೆ, ಎಲ್ಲಿ ಮನೆ ಹತ್ರ ಎಷ್ಟು ಹೊಡಿಬೇಕು, ದೇವಸ್ಥಾನದ ಹತ್ರ, ಹೊರಗಡೆ ಹೊರಗಡೆ ಆ ಸ್ಮಶಾನದಲ್ಲಾಗಲಿ, ಹೊಳೆ ಹತ್ರ ಆಗಲಿ, ಇನ್ನು ಬೇರೆ ಬೇರೆ ಕಡೆ ಎಲ್ಲೆಲ್ಲಿ ಹೊಡಿಬೇಕು ಅದನ್ನೆಲ್ಲ ಅಪ್ಪನೇ ಹೇಳ್ತಾರೆ. ಅಲ್ಲೆಲ್ಲಿ ಮಾಡ್ಸೋದಕ್ಕೆ ಅವ್ರು ಹೇಳ್ತಾರೆ ಎಷ್ಟು ಅಂದ್ಬಿಟ್ಟು. ತಡೆ ಸಾಮಾನ್ಗೆ ಮತ್ತು ನೀವು ತರೋ ಐಟಮ್ಸ್ಗೆ ದುಡ್ಡಾಗುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ಅವ್ರದ್ದೇನು ಪೂಜೆ ಅದು ಅವ್ರು ಹೇಳ್ತಾರೆ. ಅಷ್ಟು ಸಾವಿರ ಬೇರೆ ಕಡೆ ಯಾರಾದರೂ 10,000 ಹಂಗೆ ತೊಗೊಂಡು ಯಾರೂ ಮಾಡಲ್ಲ ಆ ಕೆಲಸನ. ಮಾಡೋ ಕಡೆ ಮಾಡ್ತಾರೆ ಬೇಜಾನ. ಅಲ್ಲೆಲ್ಲ ಹೋಗಿ ತುಂಬ ಜನ ಕೊಟ್ಬಿಟ್ಟು ಅದನ್ನ ಕಳ್ಕೊಂಡು ಏನೂ ಆಗದಿರೋ ಬಂದಿರೋರು ಇದ್ದಾರೆ. ಬಟ್ ಆ ಥರ ಎಲ್ಲ ಇಲ್ಲಿಲ್ಲ. ನೀವು ಹೋಗಿ ಒಂದ್ಸಲಿ ನೋಡಿ, ನಾವು ಹೇಳೋ ಅಂಥದ್ದೆಲ್ಲ ಇಲ್ಲ ಇಲ್ಲಿ. ಖಂಡಿತ ನೀವು ಹೋಗಿ ಒಂದ್ಸಲ ನೋಡಿ, ಅಲ್ಲಿ ಯಾವ ಥರ ಇದೆ ಅಂತ ನೋಡ್ಬಿಟ್ಟು ನೀವೇ ಡಿಸೈಡ್ ಮಾಡಿ ಅಂತಲೇ ನಾನು ಹೇಳ್ತೀನಿ. ಆಮೇಲೆ ಮತ್ತೆ ಇಲ್ಲಿ ಯಾರಿಗಾದ್ರೂ ಮಾಡ್ಸೋದು ಗಿಡ್ಸೋದು ಅದೆಲ್ಲ ಇಲ್ಲ. ಮಾಡಿರೋದು ಯಾರು ನಿಮ್ಗೆ ಮಾಡಿದ್ದಾರೆ, ಎಷ್ಟು ವರ್ಷ ಆಗಿದ್ದಾರೆ ಮಾಡಿ, ನಿಮ್ಮ ಸ್ವಂತದವ್ರು ಯಾರು ಯಾರು ಮಾಡಿದ್ದಾರೆ ಅಂತಲೂ ಕೂಡ ನಿಮ್ಮ ಸ್ವಂತದಲ್ಲಿ ಯಾರು ಮಾಡಿದ್ದಾರೆ ಹೆಸರು ಅಲ್ಲಿ ಹೇಳ್ತಾರೆ. ಆ ಹೆಸರು ಹೇಳ್ದಾಗ ಕರೆಕ್ಟಾಗಿ ನೀವು ಹೆಸರು ಹೇಳ್ಕೊಂಡು ಹೋದರೆ ಇಂಥವ್ರೆ ಅಂತಲೂ ಕೂಡ ಹೇಳ್ತಾರೆ. ನಿಮ್ಮ ಮನೆ ನಿಮ್ಮ ಕಡೆಯವರ, ಹಸ್ಬೆಂಡ್ ಕಡೆಯವರ, ಯಾವ ಕಡೆಯವರು ಅಂತಲೂ ಕೂಡ ಹೇಳ್ತಾರೆ ಅಲ್ಲಿ ಬರೆದ್ಬಿಟ್ಟು. ಅಲ್ಲಿ ಬರೆದ್ಬಿಟ್ಟು ಹೇಳ್ದಾಗಲೇ ಪ್ರತಿಯೊಂದೂ ಅಲ್ಲಿ ಗೊತ್ತಾಗುತ್ತೆ ಅವ್ರಿಗೆ, ನಿಮಗೆ ಗೊತ್ತಾಗುತ್ತೆ ಯಾವ್ಯಾವ ಥರ ಆಗಿದೆ ಅಂತ. ನೆಕ್ಸ್ಟು ಒಬ್ರಿಗೆ ಹೇಳ್ತಾ ಇದ್ದಾರೆ ಬರೆದ್ಬಿಟ್ಟು ಪ್ರತಿಯೊಂದು ಆ ಯಮ್ಮನ ಜೀವನದಲ್ಲಿ ನಡೆದಿರೋದದು, ನಡೆದು ಆಚೆ ಬಂದಿರೋದು. ಬಟ್ ಅವ್ರ ಸ್ವಂತದವರೇ ಮಾಡಿರೋದು, ಅವ್ರ ಯಜಮಾನ್ರ ಕಡೆಯವ್ರ ಸ್ವಂತದವರೇ ಮಾಡಿರೋದು. ಅವ್ರ ಆ ಯಮ್ಮ ಹೋಗ್ಲಿಲ್ಲ ಅಂದಿದ್ರೆ ಇನ್ನು 6 ತಿಂಗಳಲ್ಲಿ ಪಾಪ ಅವ್ರು ಉಳಿತಾ ಇರಲಿಲ್ಲ. ಏನೋ ಯಾವ ದೇವರು ಯಾವ್ರಿಗೆ ಪುಣ್ಯ ಮಾಡಿದ್ರು ಏನೋ ಗೊತ್ತಿಲ್ಲ, ಇಲ್ಲಿ ಅವ್ರಿಗೆ ಗೊತ್ತಾಗಿ ಪಾಪ ಬಂದಿದ್ದಾರೆ. ಬಂದಮೇಲೆ ಅವ್ರಿಗೆ ಇವಾಗ ಒಳ್ಳೇದಾಗ್ತಿದೆ. ಇದು ಎರಡನೇ ಸಲ ಹೋಗ್ತಾ ಇದ್ದಾರೆ ಅಮಾವಾಸ್ಯೆಗೆ. ಖಂಡಿತ ನೀವು ಹೋಗಿ ಬನ್ನಿ, ಯಾರ್ಯಾರಿಗೆ ಸಮಸ್ಯೆ ಇದೆ ಅಂತೆ. ಆಮೇಲೆ ತುಂಬ ಜನ ಅಡ್ರೆಸ್ ಕೇಳ್ತಾ ಇದ್ರಿ. ಅಡ್ರೆಸ್ ಬಂದ್ಬಿಟ್ಟು ಇವಾಗ ಸ್ಕ್ರೀನ್ ಮೇಲೆ ಫೋನ್ ನಂಬರ್ ಕೂಡ ನಾನು ಹಾಕ್ತೀನಿ, ನೋಡಿ. ನೀವು ಕಾಲ್ ಮಾಡಿ, ಅವ್ರ ಮಗ ಎತ್ತುತ್ತಾರೆ, ಅಪ್ಪ ಅವ್ರ ಮಗ, ಅವ್ರು ಹೇಳ್ತಾರೆ ಅಡ್ರೆಸ್ಸು. ಬಟ್ ನಾನು ಒಂದ್ಸಲ ಹೇಳ್ತೀನಿ, ಬೆಂಗಳೂರಿಂದ ಬರೋರಾದರೆ ಯಾವ ಕಡೆಯಿಂದನಾದರೂ ಬನ್ನಿ. ಬಟ್ ಏನು ಅಂದರೆ ನನಗೆ ಕ್ಲಿಯರೆನ್ಸಾಗಿ ಸಾತ್ನೂರಿಗೆ ಬಂದ್ಬಿಟ್ಟು ಬರಬೇಕು ನೀವು, ಆಯಿತಾ? ನಾನು ಹೇಳ್ತೀನಿ, ಬೆಂಗಳೂರಿಂದ ಬರೋರಿಗೆ ಮಾರ್ಕೆಟಿಂದ ಬಸ್ ಇದೆ. ಮಾರ್ಕೆಟಿಂದ ಥ್ರೂ ಬಸ್ಸು ಕೊಳ್ಳೇಗಾಲ ಮಳವಳ್ಳಿ ಬಸ್ ಹತ್ತಿದ್ರೆ ಸಾತ್ನೂರು ಬಸ್ ಸ್ಟಾಪಲ್ಲಿ ಇಳಿಬೋದು. ಕಲಾಸಿಪಾಳ್ಯ ಮಾರ್ಕೆಟಿಂದ ಬಸ್ ಇದೆ, ಅದು ಬಂದ್ಬಿಟ್ಟು ಥ್ರೂ ಬಸ್ ಇದೆ. ಅಲ್ಲಿ ಬಂದ್ಬಿಟ್ಟು ನೀವು ಮಾರ್ಕೆಟಲ್ಲಿ ಹತ್ತಿದ್ರೆ, ಕೊಳ್ಳೇಗಾಲ ಮಳವಳ್ಳಿ ಬಸ್ ಹತ್ತಿದ್ರೆ ಸಾತ್ನೂರು ಬಸ್ ಸ್ಟಾಪಲ್ಲಿ ಇಳಿದ್ರೆ, ಸಾತ್ನೂರು ಬಸ್ ಸ್ಟಾಪಿಂದ ಹಲ್ಸೂರ್ಗೆ ಹೋಗ್ಬೇಕಂದ್ರೆ ಆಟೋದವ್ರು ಕರ್ಕೊಂಡೋಗಿ ಅಲ್ಲಿ ಬಿಡ್ತಾರೆ. ಆ ಸಾತ್ನೂರಲ್ಲಿ ಇಳಿದ್ಬಿಟ್ಟು ಅವ್ರ ಮಗನಿಗೆ ಫೋನ್ ಮಾಡಿ ಅವ್ರ ಕರೆಕ್ಟ್ ಅಡ್ರೆಸ್ ಹೇಳ್ತಾರೆ, ಅಲ್ಲಿ ಹೋಗಿ. ಅಲ್ಲಿಗೆ ಹೋದ್ಮೇಲೆ ಹೊಸಬ್ರು ಯಾರ್ಯಾರು ಹೋಗ್ತಾ ಇದ್ದೀರಾ ಅವ್ರು ಖಂಡಿತ ಫೋನ್ ಮಾಡಿಬಿಟ್ಟು ಹೋಗಿ. ಹೋಗುವಾಗ ಒಂದೆರಡು ತಡೆ ಸಾಮಾನು ತೊಗೊಂಡೋಗಿ, ತೊಗೊಂಡು ಹೋದ್ರೇ ಬೆಟರು. ಇಲ್ಲಾಂದ್ರೆ ಅಲ್ಲೆಲ್ಲೂ ಹಲ್ಸೂರಲ್ಲಿ ತಡೆ ಸಾಮಾನು ಸಿಗಲ್ಲ ನಿಮಗೆ. ಮತ್ತೆ ಯಾರು ಬಂದು ತೊಗೊಂಡು ಇಲ್ಲ ಅಲ್ಲಿ. ಹೋಗ್ತಾನೆ ನೀವು. ಆಮೇಲೆ ಇಂಪಾರ್ಟೆಂಟಾಗಿ ಏನು ಅಂದರೆ ನಿಂಬೆಹಣ್ಣು ತೊಗೊಂಡೋಗಿ. ನಿಂಬೆಹಣ್ಣು ಕಂಪಲ್ಸರಿ ಬೇಕು. ಯಾವುದೇ ಪರಿಹಾರಕ್ಕೂ ಅಲ್ಲಿ ನಿಂಬೆಹಣ್ಣೆ ಮಂತ್ರಿಸ್ಬಿಟ್ಟು ಕೊಡೋದು, ಆಯಿತಾ? ನಿಂಬೆಹಣ್ಣು ತೊಗೊಂಡೋಗಿ. ಬೇಕಾದರೆ ತಾಯ್ತಾ ರೆಡಿ ಮಾಡಿಸ್ಕೊಳ್ಳೋದಾದ್ರೆ ಹೇಳಿದ್ರೆ ಇನ್ನು ನೆಕ್ಸ್ಟ್ ಟೈಮ್ ತೊಗೊಂಡೋಗಿ. ಎಷ್ಟು ವಾರ ಬರೋಕೆ ಹೇಳ್ತಾರೆ ಅಷ್ಟು ವಾರ ಹೋಗಿ. ಅವ್ರು ಹೇಳ್ತಾರೆ ಯಾವಾಗ ಯಾವಾಗ ತಡೆ ಹೊಡಿಬೇಕು, ಎಷ್ಟೆಷ್ಟು ಹೊಡಿಬೇಕು ಅಂತ ಹೇಳ್ತಾರೆ. ಪ್ರತಿಯೊಬ್ಬರು ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳಿ. ನಿಂಬೆಹಣ್ಣು ಅದು ಯಾವ್ಯಾವ್ದು ಏನೇನು ಮಾಡಬೇಕು ಅಂತ ಫಾಸ್ಟಾಗಿ ಕೊಡ್ತಾ ಇರ್ತಾರೆ, ಬಟ್ ನಿಮ್ಗೆ ಅರ್ಥ ಆಗಲ್ಲ. ಆಮೇಲೆ ದೇವ್ರು ಬಂದು ಹೇಳಿದ್ಮೇಲೆ, ಸ್ವಾಮಿ ಬಂದು ಹೋದ್ಮೇಲೆ ಅದು ಅವ್ರಿಗೆ ಗೊತ್ತಾಗಲ್ಲ ಏನೇನು ಕೊಟ್ಟಿದ್ದೀನಿ ಅಂತ. ಅದು ನೀವೇ ನೆನ್ಪಿಟ್ಕೊಂಡಿರ್ಬೇಕು.
ಅಂತಲೇ ನಾನು ಹೇಳ್ತೀನಿ. ಹಂಗೆ ಮಾಡಿ. ಹೊಸ್ದಾಗಿ ಹೋಗೋರು ಎರಡು ತಡೆ ಸಾಮಾನು ಸಾತ್ನೂರು ಬಸ್ ಸ್ಟಾಪಲ್ಲೇ ಸಿಗುತ್ತೆ. ಕೇಳಿ ಇಲ್ಲಿ ತಡೆ ಸಾಮಾನು ಎಲ್ಲಿ ಸಿಗುತ್ತೆ ಅಂತ ಯಾರನ್ನಾದ್ರೂ ಯಾರಾದರೂ ಹೇಳ್ತಾರೆ. ನಿಂಬೆಹಣ್ಣು ಜೊತೆಗೆ ಪೂಜೆ ಸಾಮಾನು ತೊಗೊಂಡು ಹೋಗಿ ಫ್ರೆಂಡ್ಸ್. ಹೇಳ್ತಾ ಇದ್ದೀನಿ, ಸಾತ್ನೂರು ಬಸ್ ಸ್ಟಾಪಲ್ಲಿ ಹೇಳ್ದು. ಇಲ್ಲಿ ಬೇರೆ ಬೇರೆ ಕಡೆ ಊರಲ್ಲಿರೋರು ಬಸ್ ಸಿಗುತ್ತೆ ಸಾತ್ನೂರಿಗೆ, ಅವ್ರಿಗೆ ಗೊತ್ತಿರುತ್ತೆ. ಸಾತ್ನೂರಿಂದ ಅಲ್ಸೂರ್ಗೆ ಹೋಗಬೇಕು. ಅಲ್ಸೂರು ಬಂದ್ಬಿಟ್ಟು 3 ಕಿಲೋಮೀಟರ್ ಇರುತ್ತೆ. ಸಾತ್ನೂರಿಂದ ಅಲ್ಸೂರು 3 ಕಿಲೋಮೀಟರ್ ಇದೆ. ಏನೇ ಆಗಲಿ ನಾನು ಅಣ್ಣ ಅವ್ರದ್ದು ನಂಬರ್ ಹಾಕಿರ್ತೀನಿ, ನೀವು ಅವ್ರಿಗೆ ಕಾಲ್ ಮಾಡಿ. ಯಾವುದಕ್ಕೆ ಆಗಲಿ ಒಂದ್ಸಲಿ ಕಾಲ್ ಮಾಡಿ, ಅವ್ರು ಕರೆಕ್ಟ್ ಅಡ್ರೆಸ್ ಹೇಳ್ತಾರೆ. ತಿಳ್ಕೊಂಡು ಹೊಸ್ದಾಗಿ ಬರ್ತಾಯಿದ್ದೀವಿ ನಾವು, ನಾವೇನು ತೊಗೊಬರ್ಬೇಕಂತ ಅವ್ರನ್ನೇ ಕೇಳಿ, ಅವ್ರು ಹೇಳ್ತಾರೆ ನಿಮಗೆ ಏನು ತೊಗೊಬರ್ಬೇಕು ಅಂತ. ಫ್ರೆಂಡ್ಸ್, ಇಷ್ಟು ನಾನು ಹೇಳ್ತಾ ಇದ್ದೀನಿ. ಅಡ್ರೆಸ್ಸು ನಾನು ಹೇಳಿದ್ದೀನಿ ಕರೆಕ್ಟಾಗಿ. ದಯವಿಟ್ಟು ಹೋಗಿ, ನೀವು ಹೋಗಿ ಒಂದ್ಸಲ ಕೇಳಿ, ಕೇಳಾದ್ಮೇಲೆ ನಿಮ್ಮ ಅಭಿಪ್ರಾಯ. ಯಾರ್ದು ಏನು ಇಲ್ಲಿ ಬಲವಂತ ಇಲ್ಲ, ಆಯಿತಾ? ಇಲ್ಲಿ ಮಾಟ ಮದ್ದು ಮಾಡೋರಿಗೆ ಪರಿಹಾರ ಆಗೋದೊಂದೇ ಅಲ್ಲ, ಪ್ರತಿಯೊಂದಕ್ಕೂ ಇಲ್ಲಿ ಸಮಸ್ಯೆಗೆ ಪರಿಹಾರ ಇದೆ. ಯಾರದ್ದು ಯಾವುದಾದ್ರೂ ಅಮೌಂಟ್ ಬರೋದಿದ್ರೆ, ಮತ್ತು ನಿಮ್ಗೆ ಏನಾದರೂ ಕಷ್ಟ ಆಗ್ತಾ ಇದ್ರೆ, ಮತ್ತು ವ್ಯಾಪಾರ ಆಗ್ತಾ ಇದ್ರೆ, ಆಗದೆ ಇದ್ರೆ, ಮಕ್ಕಳಾಗದೇ ಇದ್ರೆ, ಆಮೇಲೆ ಪ್ರತಿಯೊಂದಕ್ಕೂ ಇಲ್ಲಿ ಸಮಸ್ಯೆಗೆ ಪರಿಹಾರ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ನಿಜವಾಗ್ಲೂ ಅಲ್ಲಿ ಏನಾಗಿದೆ, ಯಾಕೆ ನಿಮ್ಗೆ ಈ ಥರ ಕಷ್ಟ ಬಂದಿದೆ ಅಂತ ಅಲ್ಲಿ ಬಿಡಿಸಿ ಒಂದೊಂದನ್ನು ಅಲ್ಲಿ ಬರದ ತಕ್ಷಣವೇ ಪಾಯಿಂಟ್ ಅವ್ರು ಹೇಳ್ತಾರೆ. ಹೇಳಿದ್ಮೇಲೆ ಅದಕ್ಕೆ ಪರಿಹಾರನೂ ಅಪ್ಪ ಹೇಳ್ತಾರೆ, ಮತ್ತು ಎಷ್ಟು ವಾರ ಬರಬೇಕು ಅಂತಲೂ ಹೇಳ್ತಾರೆ, ಎಲ್ಲೆಲ್ಲಿ ತಡೆ ಹೊಡಿಬೇಕು, ಏನು ಮಾಡಬೇಕು ಅಂತಲೂ ಹೇಳ್ತಾರೆ. ಆಮೇಲೆ ಪರಿಹಾರದ್ದು ಕಷ್ಟದ್ದು ಹೇಳ್ತಾರೆ. ಅವ್ರು ಹೇಳಿದ ತಕ್ಷಣ, ಹೇಳಿದ ದಿನನೇ ಮಾರನೆಗೆ 2 ದಿನದಲ್ಲಿ ನೀವು ಏನೇನು ಕೊಟ್ಟಿರ್ತಾರೆ, ಏನೇನು ಹೇಳಿರ್ತಾರೆ ಅದನ್ನು ಕರೆಕ್ಟಾಗಿ ನೀವು ಮಾಡಿ. ಅದನ್ನು ಮಾಡಿದ್ರೇ ನಿಮಗೆ ಕೆಲಸಗಳಾಗೋದು, ಮಾಡದೇ ಇದ್ದರೆ ಯಾವ ಕೆಲಸನೂ ಆಗಲ್ಲ. ಅದನ್ನು ನಾನು ಫಸ್ಟ್ ಹೇಳ್ಬಿಡ್ತೀನಿ, ಆಯಿತಾ? ಫಸ್ಟು ನೀವು ಹೋಗ್ಬಿಟ್ಟು ಫೋನ್ ಮಾಡಿ ಮಾಡಿಬಿಟ್ಟು ಹೊಸ್ದಾಗಿ ಹೋಗೋರು ಕೇಳಿಕೊಂಡು ಏನೇನು ತರಬೇಕು ಅಂತ ಕೇಳಿಕೊಂಡು ಹೋಗಿ ಫ್ರೆಂಡ್ಸ್. ಇಷ್ಟೇ ನಾನು ಹೇಳ್ತಾ ಇರೋದು. ದಯವಿಟ್ಟು ಎಲ್ಲ ಥರ ಪ್ರಾಬ್ಲಮ್ಗೂ ಇಲ್ಲಿ ಪರಿಹಾರ ಇದೆ, ಎಲ್ಲ ಥರ ಕಷ್ಟಕ್ಕೂ ಇಲ್ಲಿ ಪರಿಹಾರ ಇದೆ. ಯಾರು ಹೋಗಿ ಅಲ್ಲಿ ಇದು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲ. ನಂಬಿಕೆ ಇರೋರು, ನಿಮಗೆ ತುಂಬ ಕಷ್ಟ ಇರೋರು, ನಮ್ಗೆ ಕಷ್ಟ ಇದೆ ನಾವು ಪರಿಹಾರ ಮಾಡ್ಕೋಬೇಕು ನಾವು ಅನ್ನೋರು, ನಂಬಿಕೆ ಇರೋರು ಖಂಡಿತ ಹೋಗಿ. ನಂಬಿಕೆ ಇಲ್ದಿರೋರು ಎಲ್ಲ ಅಷ್ಟು ತೊಗೋತಾರೆ ಇಷ್ಟು ತೊಗೋತಾರೆ ಅನ್ನೋ ಅದು ನಿಮಗೆ ಬಿಟ್ಟಿದ್ದು. ನಾವು ಹೋಗಲೇಬೇಕು ಅಂತ ನಾನು ಯಾವುದು ಬಲವಂತ ಅಂತೂ ಮಾಡ್ತಾ ಇಲ್ಲ. ಬಟ್ ನಮಗಾಗಿದೆ ಒಳ್ಳೆಯದು, ನನಗಾಗಿದೆ ಒಳ್ಳೆಯದು, ಅದಕ್ಕೋಸ್ಕರ ನಾವು ಹೋಗ್ತಾ ಇದ್ದೀನಿ. ಇವಾಗೂ ನಾನು ಅಲ್ಲಿ ಬಿಡ್ತಾ ಇಲ್ಲ. ಅದು ಬಂದು ನಮ್ಮೂರೇ, ನಾನು ಹೋಗ್ತಾ ಇದ್ದೀನಿ ತುಂಬ ವರ್ಷದಿಂದ. ನನ್ನ ಚಾನಲ್ ಹೆಸರು ನರಸಿಂಹಸ್ವಾಮಿ ಕ್ರಿಯೇಷನ್ ಅಂತಲೇ ಇರೋದು. ಹೋಗ್ತಾ ಇದ್ದೀನಿ, ದಯವಿಟ್ಟು ನೋಡಿ ಹೋಗಿ. ನೆಕ್ಸ್ಟು ಒಳ್ಳೊಳ್ಳೆ ದೇವಸ್ಥಾನದ ವಿಡಿಯೋ ಬಿಡ್ತೀನಿ, ಮತ್ತು ಮನೆ ವ್ಲಾಗ್ದು ಬರುತ್ತೆ. ನಮ್ಮ ಮನೇಲಿ ರಾಯರ ಪೂಜೆದು ಪ್ರತಿಯೊಂದನ್ನು ನಾನು ನಿಮಗೆ ಹೇಳ್ತೀನಿ. ಅದರಲ್ಲೂ ನಂದು ನಿಮ್ಗೆ ಯಾವ ಥರ ಟಿಪ್ಸ್ ಬೇಕು ಆ ಥರ ಟಿಪ್ಸು ನಾನು ಹೇಳ್ತೀನಿ, ಯಾವ ಥರ ಪೂಜೆದು ಬೇಕು ಹೇಳ್ತೀನಿ. ನೆಕ್ಸ್ಟು ಲಕ್ಷ್ಮೀ ಪೂಜೆ, ವೈಭವ ಲಕ್ಷ್ಮೀ ಪೂಜೆ ಎಲ್ಲ ಬರ್ತಾಯಿದೆ ಆಷಾಢ ಮಾಸದ್ದು, ಅದನ್ನೆಲ್ಲ ನಾನು ಮಾಡೋದನ್ನು ನಿಮಗೆ ಹೇಳ್ತೀನಿ. ಇನ್ನೂ ಯಾವ್ಯಾವ ಥರ ವಿಡಿಯೋ ಬೇಕು ನೀವು ಕಮೆಂಟಲ್ಲಿ ತಿಳಿಸಿ, ನಾನು ಅದ್ರ ತಕ್ಕಂತೆಯೇ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೆಕ್ಸ್ಟು ಯಾವ್ಯಾವ ದೇವಸ್ಥಾನದ್ದು ಯಾವುದಾದ್ರೂ ಇದ್ದರೂ ಹೇಳಿ, ಖಂಡಿತ ನಾನು ವಿಡಿಯೋ ಮಾಡ್ತೀನಿ. ಅದನ್ನು ನಾನು ಆ ದೇವಸ್ಥಾನದ್ದು ಮಾಡಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೋಗೋರು ಈ ಅಮಾಸೆಗೂ ನೀವು ಹೋಗ್ಬೋದು, ದೇವಸ್ಥಾನಕ್ಕೆ ಹೋಗಿ.
ಅಮಾವಾಸ್ಯೆಯಲ್ಲಿ ಓಪನ್ ಇರುತ್ತೆ ದೇವಸ್ಥಾನ, ಹೋಗಿ. ಮತ್ತು ಯಾವ್ಯಾವ ವಾರ ಓಪನ್ ಇದೆ ದೇವಸ್ಥಾನ ಅಂತ ಹೇಳಿದ್ರೆ, ನರಸಿಂಹಸ್ವಾಮಿ ದೇವಸ್ಥಾನ ವಾರ ಬಂದ್ಬಿಟ್ಟು ಶನಿವಾರ. ಶನಿವಾರ ಏನಾದರೂ ರಜಾ ಇಲ್ಲ, ನಮ್ಗೆ ಹೋಗೋಕ್ಕಾಗಲ್ಲ ಅನ್ನೋರು ಕಾಲ್ ಮಾಡಿಬಿಟ್ಟು ಭಾನುವಾರ ಹೋಗಿ. ಮಧ್ಯಾಹ್ನ ಆದಮೇಲೆ ಹೋಗಬೇಡಿ, ಯಾವತ್ತಿದ್ರೂ 10 ಗಂಟೆ 11 ಗಂಟೆ ಅಷ್ಟರಲ್ಲಿ ಹೋಗಿ. ಆವಾಗಲೇ ನಿಮಗೆ ಸ್ವಲ್ಪ ಕೆಲಸ ಆಗುತ್ತೆ, ಬೇಗ ಬೇಗ ಮುಗಿಸ್ಕೊಂಡು ಬರ್ಬೋದು. ಮಧ್ಯಾಹ್ನ ಮೇಲೆ ದೇವ್ರು ಬರಲ್ಲ ಸ್ವಾಮಿ, ಬಂದ್ರೂ ಅಲ್ಲಿ ಪೂಜೆ ಎಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಏನಿದ್ರು ಬೆಳಗ್ಗೆ ಹೋಗಿ. ಶನಿವಾರ ಅಲ್ಲ, ನರಸಿಂಹಸ್ವಾಮಿ ದೇವ್ರ ವಾರ ಶನಿವಾರ ಹೋಗಿ. ರಜಾ ಇಲ್ಲ ಅನ್ನೋರು, ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ ಅನ್ನೋರು ಭಾನುವಾರ ಹೋಗಿ. ಇಲ್ಲ ಅಂದರೆ ಮಂಗಳವಾರನೂ ಹೋಗ್ಬೋದು ನೀವು. ಫೋನ್ ಮಾಡಿಬಿಟ್ಟು ಹೋಗಿ. ಈ 3 ವಾರದಲ್ಲಿ ನೀವು ಹೋಗ್ಬೋದು ಫ್ರೆಂಡ್ಸ್ ಅಂತ ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಹೋಗಿ ಬನ್ನಿ. ನನ್ನ ಚಾನಲಿನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಇನ್ನು ಯಾವ್ಯಾವ್ದು ಹೊಸ ವಿಡಿಯೋ ಬರುತ್ತೆ ನೋಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಏನಿದೆ ಹಾಕ್ತೀನಿ ಫ್ರೆಂಡ್ಸ್.
ಈ ವರ್ಣ ಕೇಸ್ ಯಾವ್ದಾರ, ಯಾವ್ದು ಕೇಸ್ ಇರೋದು? ಸ್ಟೇಷನ್ ಬರ್ತದಲ್ಲ ಪೊಲೀಸು?
ಯಾವುದೂ ಇಲ್ಲ ಸ್ವಾಮಿ.
ಯಾವಾಗಾರ ಹೋಗಿರಿ ಯಾವ್ದಕ್ಕಾರ ಮಾತುಕತೆನೆ?
ಜಮೀನ್ದೇನೋ ಒಂದ್ಸಲ ಹೋಗಿದ್ರು.
ಸ್ಟೇಷನ್ಗೆ ಹೋಗಿರವ?
ಸ್ಟೇಷನ್ಗೆ ಹೋಗಿದ್ರಾ ಅಂತ ಕೇಳ್ತಾ ಇದ್ದಾರೆ.
ಸ್ಟೇಷನ್ಗೆ ಹೋಗಿಲ್ಲ, ನಾನು ಹೋಗಿರ್ಲಿಲ್ಲ, ಮನೆಯವರು ಹೋಗಿದ್ರು.
ಯಾವಾಗಾದ್ರೂ. ಅದೇ ಅದೇ ಅದನ್ನೇ ಹೇಳಿ.
ಇಲ್ಲಿ ಪೊಲೀಸ್ ಬರ್ತಾರೆ ಅದಕ್ಕೆ.
ಹಾಂ, ಅದನ್ನೇ ಹೇಳಿ.
ಹಾ, ಮನೆಯವರು ಹೋಗಿದ್ರು.
ನಿಮ್ಮ ಮನೆಯಲ್ಲಿ ಆಗಿದ್ರೆ
ಹಾ
ರಿಲೇಷನ್ ಏನಿರ್ತದೆ ಅದು ನಮ್ಮ ಕಣ್ಣು ಕಾಣುತ್ತೆ, ನಿಮ್ಮ ಕಣ್ಣು
ಮನೆಯವರು.
ಹಾ ಹಾ
ಅದೇ,
ಕಾಣಲ್ಲ ಅಲ್ಲಿ.
ಹಾ, ಮನೆಯವರು ಹೋಗಿದ್ರು ಸ್ವಾಮಿ.
ಹೌದೌದು, ಅದನ್ನೇ ಹೇಳಿ.
ನಾವು ಬಿಡಿಸಿ ಬಿಡಿಸಿ ಕೇಳ್ತೀವಿ, ನೀವು ಹೇಳೋಕ್ಕೆ ತಡ್ಕೊಳ್ತೀರಿ ಜನಗಳು.
ಹ್ಮ್ ಹ್ಮ್
ಗೊತ್ತಾಗ್ಲಿಲ್ಲ ಅಂದರೆ ಕೇಳಿ, ನಾವು ಹೇಳ್ಕೊಡ್ತೀವಿ.
ಹ್ಮ್.
ನೀವೇ ಹೇಳೋಕೆ ಕಷ್ಟ ಅಲ್ಲ. ಮಧುಸೂದನ್ ಮನೆ ದೇವರು ಯಾವುದು?
ವೆಂಕಟರಮಣ ಸ್ವಾಮಿ ಸ್ವಾಮಿ. ಅತ್ತೆ ಮನೆ ದೇವರು ಕೊಲ್ಲಾಪುರದಮ್ಮ.
ಕೊಲ್ಲಾಪುರದ ಮಾರಿ.
ಹಾ
ಒಳ್ಳೆ ದೇವರಲ್ಲ ಕೊಲ್ಲಾಪುರದ ಮಾರಿ.
ಹ್ಞೂ
ನಾಲ್ಗೆ ಕಿರ್ಕೊಂಡು ನಿಂತ್ಕೊತೀವರು, ಮನ್ಸಿನ ಕೇಳ್ತಾ ಅದು.
ಹ್ಞೂ ಹಾಂ
ಕೊಲ್ಲಾಪುರದ ಮಾರಿ ಅದು ನಾಲ್ಗೆ ಹಿರ್ಕೊಂಡು ನಿಂತ್ಕೋದು, ಶಾಸ್ತ್ರ ಹೇಳೋರು ಮನೆ ಅದು.
ಹಾಂ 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 ಹಾಂ
ಶಾಸ್ತ್ರ ಹೇಳೋರು ಅಂಗಡಿಲಿ ಇರ್ತದೆ ನೋಡಿ, ನಾಲ್ಗೆ ಕೆಂಪಾಗಿ ಮಾಡ್ಬಿಟ್ಟು ಅದೇ ಕೊಲ್ಲಾಪುರದ ಮಾರಿ.
ಹ್ಞೂ ಹ್ಞೂ ಹಾಂ
ಅದು ಗಂಡ ಮನೆ ದೇವ್ರ,
ಹಾ, ಹೌದು ಸ್ವಾಮಿ.
ಹ್ಞೂ
ಅವರು ಗಂಡ ದೇವರು.
ವೆಂಕಟರಮಣ ಸ್ವಾಮಿ,
ನಿಮ್ಮ ಅಪ್ಪನ ಮನೆದು
ವೆಂಕಟರಮಣ ಸ್ವಾಮಿ.
ಎರಡು. ಆಮೇಲೆ ಶಾಸ್ತ್ರಕ್ಕೆಲ್ಲರ ಹೋಗಿದ್ರ?
ಶಾಸ್ತ್ರಕ್ಕೆ ಅಂದ್ರೆ ನಾವು ಹರಿಹರ ಹತ್ರ ಹೋಗ್ತಾ ಇರ್ತೀವಿ ಸ್ವಾಮಿ. ಅವಾಗ 6 ತಿಂಗಳಿಗ ಇಲ್ಲ ವರ್ಷಕ್ಕೋ ಅವಾಗ ಅವಾಗ ಹೋಗಿ ಬರ್ತಾ ಇರ್ತೀವಿ.
ಅದೇನು ಶಾಸ್ತ್ರನ?
ಅಂದ್ರೆ ಅವರು ಜೀವ ಸಮಾಧಿ ಆಗಿದ್ದಾರೆ ಅಪ್ಪಾಜಿ.
ಹಾಂ ಹಾಂ, ಗುರುಗಳು.
ಹಾ,
ಏನು ದೇವರು?
ಇದು ಲಿಂಗ ಇಟ್ಟಿದ್ದಾರೆ, ಮಾಲಿಂಗಪ್ಪ. ಹಾ
ಮಹಾಲಿಂಗೇಶ್ವರ. ಹ್ಞೂ, ಅದೇ ಜೀವ ಸಮಾಧಿ ಆಗಿರೋದು.
ಹಾ,
ಹ್ಞೂ, ಒಟ್ಟಲ್ಲಿ ಪಂಚಾಂಗ ನೋಡ್ತಾರೆ ಅಲ್ಲಿ.
ಹಾಂ.
ಏನು ಅಲ್ಲಿ ಹೋದ್ಮೇಲೆ ಏನಾಯಿತು?
ಅಲ್ಲಿ ಹೋದ್ಮೇಲೆ ಸ್ವಲ್ಪ ಒಳ್ಳೇದಾಯಿತು ಸ್ವಾಮಿ.
ಹ್ಞೂ. ಈಗ ಯಾಕೆ ಬಿಟ್ಟಿದ್ದು?
ಇಲ್ಲ, ಇವಾಗ ಹೋಗಕ್ಕೆ ಆಗ್ತಾ ಇಲ್ಲ, ಅಷ್ಟು ದೂರ ಹೋಗಿ ಬರೋಕ್ಕೆ ಆಗ್ತಾ ಇಲ್ಲ.
ಹ್ಞೂ. ಮೊದಲು ಯಾವುದು ಹೆಣ್ಣು ದೇವ್ರು ಹಿಡ್ದಿದ್ದು?
ಫಸ್ಟ್ ಒಂದು ಹೆಣ್ದೇವ್ರಿಗೆ ಹೋಗ್ತಾ ಇದ್ರಂತಲ್ಲ, ಯಾವುದು ಅಂತ ಕೇಳ್ತಾ ಇದ್ದಾರೆ.
ಇವಾಗಲೂ ಹೋಗ್ತಾ ಇದ್ದೀನಿ ಸ್ವಾಮಿ, ದುರ್ಗಾ ಪರಮೇಶ್ವರಿ ಅಮ್ಮಂಗೆ. ಇಲ್ಲ ಇಲ್ಲ, ಹೋಗ್ತಾ ಇದ್ದೀನಿ.
ಕಡೂರಾ? ಕಡೂರು.
ಇಲ್ಲ ಇಲ್ಲ, ಇಲ್ಲೇ ವಿದ್ಯಾರಣ್ಯಪುರದಲ್ಲಿ.
ವಿದ್ಯಾರಣ್ಯಪುರನಾ?
ಹಾಂ, ಯಲಹಂಕ ಹತ್ರ.
ಗೊತ್ತು ಗೊತ್ತು.
ಮಕ್ಕಳು ಎಷ್ಟು ಜನ ನಿಮಗೆ?
ಇಬ್ಬರು ಸ್ವಾಮಿ.
ಏನು ಮಕ್ಕಳು?
ಹೆಣ್ಮಕ್ಳು ಇಬ್ರು.
ಒಂದು ಜಗಳದಲ್ಲಿ ಹೊಡಿಯಕ್ಕೆ ಬಂದಿದ್ದಾರೆ ಯಾರು? ಜಗಳ ಆಗಿ
ಆನೇಕಲ್ಲಲ್ಲಿ ಇದ್ದಾರೆ.
ಯಾರವರು?
ಲಾಯರು.
ರಿಲೇಷನ್ನಾ?
ಹಾಂ, ರಿಲೇಷನ್ನೇ.
ಗೊತ್ತು, ರಿಲೇಷನ್ನ. ಹಾಂ, ಅಷ್ಟು ಹೇಳಿ ಬದ.
ಅವರು 7 ವರ್ಷ ಆಯಿತು.
ಹ್ಞೂ. ಅದೇ ಎಷ್ಟು ವರ್ಷ ಅಲ್ಲಿ ಇಲ್ಲಿ ಬರ್ತಾರೆ
ಕೈ ಎತ್ತಾಗ ಬಂದಿದ್ರು. ಹಾಂ, ಕೈ ಎತ್ತಾಗ
ಹಾಂ, ಅದೇ.
ಬರ್ತಾರಲ್ಲ,
ಬಂದಿದ್ರು.
ಹ್ಞೂ,
ಇಲ್ಲಿ ಬರ್ತಾರೆ, ಬರ್ದೆ ನಾವ್ಯಾಕೆ ಹೋಗ್ತಾರಮ್ಮ?
ಹಾಂ.
ಅದೇ.
ಕನಸು ಮನಸ್ಸು ಚೆನ್ನಾಗಿದೆಯಾ?
ಒಂದೊಂದು ಸರಿ ಚೆನ್ನಾಗಿರುತ್ತೆ ಸ್ವಾಮಿ, ಒಂದೊಂದು ಸರಿ ಚೆನ್ನಾಗಿರಲ್ಲ.
ಒಂದಿಲ್ ಮಾಡಿಸಿ ಬಾಯಿ ಕಟ್ಟಾಕೋರೆ.
ಹಾಂ
ಡ್ಯೂಟಿಗೆ ಬೆಳಗ್ಗೆ ಎದ್ದೇಳಬೇಕು ಅಂತ ಎದ್ದೇಳ್ತೀನಿ, ಏ ಹೋಗೋದು ಬೇಡ ಬಿಡು ಅಂತ ತಿರುಗಿ ಮಲ್ಕೊತೀನಿ.
ಹ್ಞೂ
ತಿರುಗಿ ಎದ್ದು ನಾನೇ ಬಲವಂತವಾಗಿ
ಹ್ಞೂ.
ತಡೆ ಸಾಮಾನು ತರಲಿಲ್ಲ ಇವರು.
ಎದ್ದು ಹೋಗ್ಬೇಕು.
ಇಲ್ಲಪ್ಪ, ತರಲಿಲ್ಲ. ನಾನು ನಿನ್ನೆ ಅದೇ ಕೇಳಿದೆ, ಇವಾಗ ತೆಗೆದು ಮಡಿಕಪ್ಪ, ಅದೇನು ಅಂತ ಇದು ಮಾಡ್ಕೊಬಿಡಿ.
ಏನು ಮಾಡೋದು?
ಅದು ಇಲ್ವಾ ಯಾರೂ?
ಎಲ್ಲಿ ತರೋದು ಈಗ?
ನಾನೇ ಹೋಗಿ ತರಲ್ಲ.
ಯಾರಾದರೂ ಇರ್ತಾರೆ.
ಎಲ್ಲಿದೆ?
ಕಾಯೇ ಸಿಕ್ಕೋದು ಅಲ್ಲೇ ಸಾತ್ನೂರಲ್ಲಿ ತರ್ಬೇಕಾಯ್ತು. ಸಾತ್ನೂರು
ಅದಕ್ಕೆ ನಿನ್ನೆ ಫೋನ್ ಮಾಡಿದ್ದಕ್ಕೆ ಅಪ್ಪ
ಕೇಳ್ಕೊಳ್ಳಿ.
ಸಂತೆ ಮಳ ಅಲ್ಲಿ ತರ್ಬೇಕಾಯ್ತು.
ಕೇಳ್ಬಿಟ್ಟು ತಗೊಳ್ಳೋಣ ಅಂತ ಇವ್ರು ನಿಮಗೆಲ್ಲನೂ ಕೇಳಿದ್ನಲ್ಲ, ನೋಡ್ಬಿಟ್ಟು ತರ್ಸ್ಕೊವ ಅಂತ ಅಂದರು. ಇವರು ಹೊಸ್ದಾಗಿ ಬಂದವರಲ್ಲ, ತಗೋಬೇಕಾಗಿತ್ತು ಇವರು.
ತಡೆ ಸಾಮಾನು ತರ್ಬೇಕಾಯ್ತು. ನಾನೇನು ಮಾಡೋಕ್ಕಾಗಲ್ಲ, ಇದ್ದರೆ ಕೊಡ್ತಿದ್ದೆ.
ಗುರುನೂ ಇಲ್ಲ, ಕೆಲ್ಸಕ್ಕೆ ಹೋಗೋನೆ.
ಹ್ಞೂ. ಅವನ ಕೆಲಸ ಭಾಳ
ಅಪ್ಪ ಬಟ್ಟೆ ನೆಂದೋದವೇನೋ ಕಣಪ್ಪ,
ತಗೋತಾರೆ ಬಿಡಿ, ಮಾಡ್ತಾರೆ. ಇದ್ಯಾವ ಮಳೆ ಇದೇನು ಅಂತ
ಬಿಸಿಲು ಬರ್ತದೆ.
ನೋಡ ಇಲ್ಲ.
ಹ್ಞೂ,
ನಮಗೂ ನೋಡ್ಬಿಟ್ಟಪ್ಪ ಇಲ್ಲ
ಸುಸ್ತು ಸಂಕಟ, ಕೈ ಕಾಲು ಹೊಡ್ತ.
ಹಾಂ.
ಹ್ಞೂ, ಇದೆ ಸ್ವಾಮಿ.
ನಿದ್ರೆ ಬಾಧೆ ಕಮ್ಮಿ.
ಹ್ಞೂ.
ಹ್ಞೂ
ಮನೆಗೆ ಹೇಳೋಕ್ಕಾವಲ್ಲ. ಕನಸಲ್ಲೆಲ್ಲ ಬರೀ ಮಾರಿರು ಮಟ್ನೀರು,
ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಕೂಕುಮ್ದರು ಅವರು ಇವರು ಏನೇನೋ ಥರ ವಿಚಿತ್ರ.
ಹ್ಞೂ.
ಏನೋ ನನ್ನ ಎದುರುಗಡೆನೇ ಇದ್ದಂಗೆ.
ಹಾಂ, ವಿಚಿತ್ರ.
ಹ್ಞೂ.
ಹಾಂ
ಹ್ಞೂ.
ಕನಸಲ್ಲೆಲ್ಲ ವಿಚಿತ್ರ. ಆಮೇಲೆ ಹೆಣ್ದೇವ್ರು ಕಾಣಿಸ್ಕೋದು, ಗಂಡು ದೇವ್ರು ಕಾಣಿಸ್ಕೋದು, ಈ ಪಿಕ್ಚರ್ ರೀಲ್ ಬಿಟ್ಟಂಗೆ ಮಾಯ ಆಗೋದು
ಹ್ಞೂ. ಹ್ಞೂ.
ಹಾಂ ಹಾಂ
ಕಾಣೋದು, ಮಾಯ ಆಗೋದು ಕಾಣೋದು, ಹಿಂಗಾಯ್ತೆ.
ಹ್ಞೂ.
ಹಾಂ, ನಡ ಹೊಡ್ತ, ಹಾಂ, ತಲೆ ಇರ್ತ.
ಹ್ಞೂ.
ಹಾಂ, ತಲೆನೋವು ಬರ್ತೈತೆ ಸ್ವಾಮಿ.
ಹ್ಞೂ.
ಆಯಿತಾ? ನಡ ಸೊಂಟ ಹೊಡ್ತ, ಎದೆ ಉರಿ ಜಾಸ್ತಿ.
ಹ್ಞೂ ಹ್ಞೂ. ಅವಾಗ ಅವಾಗ ಇರುತ್ತೆ.
ನಾನು ಕಾಯಮಾಗಿರುತ್ತೆ ಅಂತ ಹೇಳಿದೆ, ಎದೆ ಉರಿ.
ಹಾಂ, ಯಜಮಾನ್ರದ್ದು ಕೇಳಬೇಕಾ?
ಹ್ಞೂ ಹ್ಞೂ. ಏನಿಲ್ಲ, ಅವ್ರದ್ದು ಅವ್ರು ತಿನ್ನೋದು ಮಲಗೋದು ಅಷ್ಟೆ.
ಅದು ಹೆಂಗಾಯ್ತು ಅಂತ.
ಸ್ಟ್ರೋಕ್ ಆಗಿತ್ತು.
ದುಡ್ಡಿನ ಮಾತು ಗಲಾಟೆ ಆಗಿದ್ದೆ ಅವರು.
ಹ್ಞೂ, ಆಗಿದೆ ಆಗಿದೆ.
ಆಗಿದೆಯಾ?
ಯಾರ್ದು ಯಾರ್ಯಾರಿಗೆ?
ಅಂದರೆ ನಮ್ಮ ರಿಲೇಷನಲ್ಲೇ,
ಹ್ಞೂ.
ರಿಲೇಷನ್ನು ಒಂದು ಒಬ್ರು ಇದ್ದಾರೆ, ಒಂದು ಹೆಂಗಸು ಒಂದು ಗಂಡಸಿಗೆ.
ಹ್ಞೂ. ದುಡ್ಡು ವಿಷಯಕ್ಕಾ?
ಹಾಂ, ದುಡ್ಡು ವಿಷಯಕ್ಕೆ.
ಹೇಳಿದವ್ರು ಏನಂತೀರಿ?
ಹ್ಞೂ.
ಕರ್ಕೋದ್ರು ನಮಗೇನು ಹೇಳಿಲ್ಲ ಅಂತೀರಿ. ಹೇಳೋಕೋರು ಏನು ಮಾಡ್ತೀರಿ? ತಡ್ಕಾಡ್ತೀರಿ.
ಹಾಂ, ಇಲ್ಲ ಇಲ್ಲ ಸ್ವಾಮಿ, ಹೇಳ್ತಾ ಇಲ್ಲ ಇಲ್ಲ ಹೇಳ್ತಾ
ನಾವು ಕಂಡಂಗೆ ಕೇಳಿದ್ರೆ ನೀವು ತಡ್ಕಾಡ್ತೀರಿ.
ತಡ್ಕಾಡ್ತಾರೆ,
ಇಲ್ಲ,
ಹ್ಞೂ
ಬಂದಿರ್ತಾರಲ್ಲಪ್ಪ, ಫಸ್ಟ್ ಗೊತ್ತಾಗ್ತದೆ.
ಹ್ಞೂ
ಗೊತ್ತಾಗಿಲ್ಲ.
ಹಾಂ, ಅದೇ.
ಹೇಳಿದವ್ರು ಅಲ್ಲೇನು ಸುಖಿಲ್ಲ ಕಣ ಅನ್ಕೋಯ್ತೀರಿ. ಹ್ಞೂ, ಒಬ್ಬ ಶಾಸ್ತ್ರದವನು ಇಷ್ಟೆಲ್ಲ ಹುಡುಕಿ ಹೇಳ್ಕೊಟ್ಟಣ ಹೇಳಿ. ಸ್ವಂತ ಮನೆನ ಬಾಡಿಗೆ ಮನೆನವ?
ಇಲ್ಲಿರೋದು ಯಲಹಂಕದಲ್ಲಿ ಬಾಡಿಗೆ ಮನೆ ಸ್ವಾಮಿ, ಊರಲ್ಲಿ ಸ್ವಂತ ಮನೆ ಇದೆ. ಇಲ್ಲಿ ನಾನು 6 ವರ್ಷದಿಂದ ಇದ್ದೀನಿ.
ಯಲಹಂಕದಲ್ಲಿ.
ಹಾಂ, ಇವಾಗ ಒಂದು ವರ್ಷದಿಂದ ಓನರ್ದು ಕಿರಿಕಿರಿ ಸ್ವಲ್ಪ.
ಹ್ಞೂ.
ಒಂದೇ ಮನೇಲಿದ್ದೀರಾ 6 ವರ್ಷದಿಂದ?
ಹಾಂ, ಇವಾಗ ಒಂದು ವರ್ಷದಿಂದ, 5 ವರ್ಷದಿಂದ ಏನಿಲ್ಲ.
ಹ್ಞೂ. ಹ್ಞೂ.
ಇವಾಗ ಖಾಲಿ ಮಾಡ್ರಿ, ಬೇರೆ ಕಡೆ ಹೋಗ್ರಿ, ಏನೇನೋ ಮುಂದೆ ಪೇಷಂಟ್
ಹ್ಞೂ.
ಯಾಕೆ ಯಾಕಂತೆ?
ಯಾರು ಬರಂಗಿಲ್ಲ ಅಲ್ಲಿ. ನಾನು ಹೋಮ್ ಕಲೆಕ್ಷನ್ಗೆ ಬ್ಲಡ್ ಡ್ರಾ ಮಾಡ್ಕೊಂಡು ಹೋಗ್ತೀನಲ್ಲ, ಯಾರು ಜಾಸ್ತಿ ಅಮ್ಮಂಗೆ ಕಣ್ಣಿಗೆ ಕಾಣಿಸಂಗಿಲ್ಲ.
ನೋಡ್ಸ್ಕೊಳ್ಳ. ಹಾಂ. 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 ಹಾಂ.
ಬೆಳಗ್ಗೆ 5 ಗಂಟೆಗೆ ಬರ್ತಾರೆ ಪಾಪ.
ಹಾಂ.
ಕ್ಯಾಮ್ರಾ ಬೇರೆ ಹಾಕ್ಸೋಳು ಇವಾಗ.
ಹಾಂ.
ಖಾಲಿ ಹೊಟ್ಟೆನಲ್ಲಿ ಶುಗರ್ ಟೆಸ್ಟ್ ಮಾಡ್ಕೊಳ್ಳಿ.
ಹಾಂ, ಶುಗರ್ ನಾನು ಎಳ್ಕೊಂಡು ಹೋಗ್ಬಿಡ್ತೀನಲ್ಲ ಬ್ಲಡ್ HbA1cಗೆ, ಅದಕ್ಕೆ ಬರ್ತಾರೆ.
ಹಾಂ. ಹ್ಞೂ.
ಅದಕ್ಕೆ ಹೊಟ್ಟೆ ಉರಿ.
ಜನ ಬರ್ತಾರೆ ಅಂತ.
ಹಾಂ, ಜನ ಬರ್ತಾರೆ ಅಂತ.
ಮಗೊಂದೇನು?
ಅವ್ರ ಮಗಳು.
ನಿಮ್ಮ ಮಗಳ?
ಹ್ಞೂ.
ನನ್ನ ಮಗಳು, ಮಗ ಬಂದಿಲ್ಲ ಈ ಸಲ.
ಅದಕ್ಕೆ ನೋಡ್ದಂಗೆ ಅದಲ್ಲ ಅನ್ಕೋತಾ ಇದ್ದೆ. ಯಾವುದು ತಡೆ ಸಾಮಾನು ಬೇಕೇ ಬೇಕಲ್ಲ ವಿಗ್ರಹ ಮಾಡ್ಬೇಕಾರೆ.
ಇಲ್ಲಿ ಸಿಗ್ತದೇನಪ್ಪ?
ಇಲ್ಲ.
ಅಂಗಡಿ ತೆಗ್ದಿಲ್ವೇ?
ಅವ್ರು ಯಾರೋ ಆಟೋ ಅವ್ರು ಇದ್ರಲ್ಲ ಅವರು.
ಹ್ಞೂ ಹ್ಞೂ.
ಆಟೋ ಚಾರ್ಜ್.
ಅವರೆಲ್ಲ ತಂದು ಕೊಡಲ್ಲ ಮೇಡಮ್.
ಅಂಗಡಿ ಅಂತಲ್ಲ, ರಾಮಣ್ಣನಲ್ಲಿ ಕಾಯಿ ಸಿಕ್ಕಲ್ಲ.
ಹ್ಞೂ ಹ್ಞೂ
ಆ ಸಾತ್ನೂರಲ್ಲಿ 50 ರೂಪಾಯಿ ಒಂದು ತೆಂಗಿನಕಾಯಿ.
ಹ್ಞೂ
ಆಗ ಗುಜ್ಜಮ್ಮನ ಮೊಮ್ಮಗಳು ಹಾಕೊಳ್ಳಲ್ಲ ಅಲ್ಲಿ ಸಂತೆ ಮಾಡಿ ತರಕಾರಿ ಪಕ್ಕ.
ಹ್ಞೂ ಹ್ಞೂ ಹ್ಞೂ
ಕಾಯಿ 50 ರೂಪಾಯಿ ಒಂದು.
ಹ್ಞೂ
ಪೂಜೆ ಸಾಮಾನು ಕುಡಿಯೋರು ಅವಳೇ ಕೊಡ್ತಾಳೆ ಗುಜ್ಜಮ್ಮನ ಮಗಳು.
ಹ್ಞೂ.
ತೆಂಗಿನಕಾಯಿ 50, ಹೂನಾರ 50.
ಇವಾಗ ಹಣ್ಣೆಲ್ಲ ತಗೊಂಡು ಅವನ ಹತ್ರ ಇತ್ತಲ್ವ ತೆಂಗಿನಕಾಯಿ, ಕೇಳಿದ್ರಲ್ಲ ಅಪ್ಪ ತೆಂಗಿನಕಾಯಿ ಬೇಕಾ ಅಂತ.
ಹ್ಞೂ, ಇತ್ತು.
ಈಗ ಯಾತ್ರ ಹೋದ ಪಾಪ ಯಾರು ತಾನೆ, ನನ್ನ ಗಾಡಿ ಅದೇ ಹೆಚ್ಚಲ್ಲ.
ಹ್ಞೂ.
ನೋಡಿ, ಇವ್ರಿಗೆ ತಡೆ ಸಾಮಾನು ಬೇಕಾಯಿತು.
ಇವ್ರಿಗೇನಾದರೂ ಬೇಕಾ ನೋಡಪ್ಪ. ಬಾ ಬಾ, ಅದು ಸರ್ ಹೋಗ್ಬಿಟ್ಟು ತೊಗೊಬತ್ತಾರೆ ಬೇಕಾದ್ರೆ ಗಾಡಿಯಲ್ಲಿ.
ಹ್ಞೂ.
ಹಾಕಬರಿಗೆ ಹೋಗಿ ಎರಡು, ನಿಮ್ಗೆ ಎರಡು ಹಾಕಬನ್ನಿ, ಮೂರು ಹಾಕಬನ್ನಿ ಅಮ್ಮಗೆ
ಹ್ಞೂ.
ಹ್ಞೂ.
ಇವ್ರಿಗಂದು ಒಟ್ಟು 5 ತಡೆ ಸಾಮಾನು ತಗೊಬನ್ನಿ.